ಈ ಒಂದು ದೈವಿಕ ಸಂಖ್ಯೆಯ ವೈಬ್ರೇಷನ್ ಎನರ್ಜಿ ಇರಬಹುದು, ದೈವಿಕ ಶಕ್ತಿ ಇರಬಹುದು ಅಥವಾ ದೈವತ್ವ ಇರ್ಬೋದು, ಅದು ನಿಮ್ಮ ಜೊತೆ ಇದ್ದರೆ ನೋಡಿ ನಿಮಗೆ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರಲ್ಲ. ನಿಮ್ಮ ಜೊತೆ ಏನುಂಟು ಹಣ ಅದು ಡಬಲ್ ಆಗ್ತಾ ಹೋಗುತ್ತೆ. ಅಂದರೆ ಇದು ಒಂದು ಚಮತ್ಕಾರದ ಥರ ನಿಮಗೆ ಕೆಲಸ ಮಾಡುತ್ತೆ. ನಿಮ್ಮ ಜೊತೆ ನಾನು ಇವತ್ತೊಂದು ದೈವಿಕ ಸಂಖ್ಯೆಯನ್ನು ಶೇರ್ ಮಾಡ್ತೇನೆ, ಅದರ ಬಗ್ಗೆ ಹೇಳ್ತೇನೆ. ಅಂದರೆ ಇವಾಗ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ, ಅಡೆತಡೆಗಳು ಇರುತ್ತೆ. ಕೆಲವೊಂದು ಸಮಸ್ಯೆಗಳಿಂದಾಗಿ ನಾವು ಜೀವನವೇ ನಡೆಸಲಿಕ್ಕೆ ಕಷ್ಟ ಆಗಿರುತ್ತೆ. ಒಂದು ಕಡೆ ಮಾನಸಿಕ ನೆಮ್ಮದಿ ಸಮಸ್ಯೆ ಇರುತ್ತೆ, ಇನ್ನೊಂದು ಕಡೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಮತ್ತೊಂದು ಕಡೆ ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಇರುತ್ತೆ. ಈ ಥರ ಎಲ್ಲ ಜೀವನದಲ್ಲಿ ಒಂದಾದ ನಂತರ ಇನ್ನೊಂದು ಇನ್ನೊಂದು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಈ ಎಲ್ಲ ಸಮಸ್ಯೆಗಳಿಗೆ ನಾವು ಆ ಸಮಸ್ಯೆ ಉಂಟಂತ ಹೇಳಿಬಿಟ್ಟು ನಾವು ಆ ಸಮಸ್ಯೆಯನ್ನು ಅಲ್ಲೇ ಬಿಡುವುದಲ್ಲ. ಸೊ ಅದನ್ನು ನಾವು ಸಾಲ್ವ್ ಮಾಡ್ಕೊಳ್ಬೇಕು. ಕೆಲವೊಂದು ಸಲ ನಾವು ಅದನ್ನು ಮಂತ್ರವಿದ್ಯೆಯಿಂದ ಸಾಲ್ವ್ ಮಾಡ್ಕೊಳ್ಬೋದು, ಕೆಲವೊಂದು ಸಲ ತಂತ್ರವನ್ನು ಯೂಸ್ ಮಾಡ್ಬೋದು, ಕೆಲವೊಂದು ಸಲ ನಾವು ಇದನ್ನು ದೈವಿಕ ಸಂಕೇತಗಳಿಂದಲೂ ಸಾಲ್ವ್ ಮಾಡ್ಕೊಳ್ಬಹುದು. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಆರಾಧ್ಯ ದೈವವಾದ koragajja ನಿಮ್ಮ ಜೀವನದಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಅತಿ ಬೇಗ ಬಗೆಹರಿಸಲಿ, ನಿಮಗೆ ನೀವು ಬಯಸಿದಂತಹ ಜೀವನ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajjaನನ್ನು ಪ್ರಾರ್ಥಿಸುತ್ತೇನೆ. ಹಣಕಾಸಿನ ಸಮಸ್ಯೆ ಅಂತ ಬಂದಾಗ ನಿಮಗೆ ನೋಡಿ, ಕೆಲಸ ಮಾಡ್ತೀರಾ ನೀವು, ನಿಮ್ಮ ಕೆಲಸಕ್ಕೆ ಹಣ ಸಿಗುತ್ತೆ. ಬಂದ ಹಣ ಹೇಗೆ ನೀರಿನ ಥರ ಖರ್ಚಾಗುತ್ತೆ, ಹರಿದು ಹೋಗುತ್ತೆ, ಖಾಲಿಯಾಗುತ್ತೆ ನಿಮ್ಮ ಕೈ ಅನ್ನೋದೇ ಗೊತ್ತಾಗಲ್ಲ. ಕೆಲವರಿಗೆ ಸ್ಯಾಲರಿಯೇ ಕಡಿಮೆ ಇರುತ್ತೆ, ಸಂಬಳನೇ ಅವರು ತಗೊಳ್ಳೋದು ಕಡಿಮೆ ಇರುತ್ತೆ. ಕೆಲವರಿಗೆ ಎಷ್ಟು ಪ್ರಯತ್ನ ಪಟ್ಟರೂ ಹಣನೇ ಉಳಿಯಲ್ಲ. ಅಥವಾ ಬಿಸ್ನೆಸ್ನಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದರೆ ಅಲ್ಲಿ ಕೂಡ ಲಾಭ ಬಂದ್ರೂ ಕೆಲವರಿಗೆ ಲಾಭ ಬರಲ್ಲ, ಲಾಭ ಬಂದ್ರೂ ಹಣ ಇಲ್ಲ, ಬಂದಿಲ್ಲ ಅಂದ್ರೂ ಹಣ ಇಲ್ಲ, ವ್ಯಾಪಾರ ಆದ್ರೂ ಹಣ ಇಲ್ಲ, ವ್ಯಾಪಾರ ಆಗಿಲ್ಲ ಅಂದ್ರೂ ಹಣ ಇರಲ್ಲ. ಸೊ ಈ ಥರ ಎಲ್ಲ ಹಣಕಾಸಿಗೆ ರಿಲೇಟೆಡ್ ಯಾವುದೇ ಒಂದು ವಿಷಯದಲ್ಲಿರ್ಬೋದು, ಬಿಸ್ನೆಸ್ ಇರ್ಬೋದು, ಜಾಬಿನಲ್ಲಿರ್ಬೋದು, ನೀವು ಮನೆಯಲ್ಲೇ ಇದ್ದು ಸೇವಿಂಗ್ಸ್ ಮಾಡ್ತಾ ಇದ್ದೀರಿ. ಅಂದರೆ ನಮ್ಮ ಹೆಣ್ಮಕ್ಳು ಮನೆಯಲ್ಲಿರ್ತಾರೆ, ಸೊ ಅವರೇನೋ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರ್ಬೋದು ಅಥವಾ ಮನೆಯವರು ಕೊಟ್ಟಂಥ ಹಣವನ್ನು ಸೇವಿಂಗ್ಸ್ ಮಾಡ್ತಾ ಇರ್ಬೋದು. ಬಟ್ ಆ ಹಣ ಕೂಡ ದಿನದಿಂದ ದಿನಕ್ಕೆ ಅಂದರೆ ಅಲ್ಲಿ ಕೂಡ ಕುಂಠಿತ ಆಗ್ತಾ ಹೋಗುತ್ತೆ ಹಣ. ಸೊ ಏನದು ಹಣ ಡಬಲ್ ಆಗಬೇಕು ಅಥವಾ ಹಣವನ್ನು ನಿಧಿ ಥರ ಬರ್ತಾ ಇರಬೇಕು, ಅದು ಹಾಗಲ್ಲ ಅಲ್ಲಿ. ಸೊ ನಾನಿವತ್ತು ನಿಮಗೆ ಒಂದು ದೈವಿಕ ಸಂಕೇತವನ್ನು ಹೇಳ್ತೀನಿ. ಸೊ ಇದರಿಂದ ನಿಮಗೆ ಹಣದ ಆಕರ್ಷಣೆ ಆಗುತ್ತೆ. ಆಕರ್ಷಣೆ ಅಂದರೆ ಹೇಗೆ, ನೀವೀಗ ಕೆಲಸ ಮಾಡ್ತಾ ಇರ್ತೀರಿ, ಸೊ ಸ್ಯಾಲರಿ ತಗೊಳ್ತೀರಿ, ಸೊ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ನೀವು ಹಣ ಖರ್ಚು ಮಾಡ್ತೀರಿ, ಸೊ ಆದರೆ ನಿಮ್ಮ ಕೈ ಖಾಲಿ ಆಗಲ್ಲ. ಸೊ ಹಣ ಬರ್ತಾನೆ ಇರುತ್ತೆ ನಿಮಗೆ. ಅಂದರೆ ಬಂದ ಹಣ ಸಂಪೂರ್ಣವಾಗಿ ನಮ್ಮಿಂದ ಕರಗಿ ಹೋಗಬಾರ್ದು, ನೀರಿನ ಥರ ಕೆಳಗೆ ಬೀಳಬಾರ್ದು. ಅದು ನಮಗೆ ಸ್ವಲ್ಪ ಆದರೂ ಆಕರ್ಷಣೆ ಆಗಬೇಕು, ನಮ್ಮ ಕೈಯಲ್ಲಿ ಹಣ ಉಳಿಬೇಕು. ಸೊ ನೀವು ಜಾಬ್ ಮಾಡ್ತಾಯಿದ್ರೆ ನಿಮಗೆ ಜಾಬಲ್ಲಿ ಇಂಕ್ರಿಮೆಂಟ್ ಸಿಗೋದಿರ್ಬೋದು, ವ್ಯಾಪಾರ ಮಾಡ್ತಾಯಿದ್ರೆ ದಿನಕ್ಕೆ ನಿಮಗೆ 1,000 ಲಾಭ ಸಿಗ್ತಾ ಇದ್ದರೆ ಇನ್ಮೇಲೆ ಒಂದು 3,000 2,000 ಲಾಭ ಸಿಗ್ತಾ ಹೋಗುತ್ತೆ. ಸೊ ಈ ಸಂಕೇತದಿಂದ ಆಟೋಮೆಟಿಕ್ಕಾಗಿ ನಿಮ್ಮ ಜೀವನವೇ ಚೇಂಜಸ್ ಆಗುತ್ತೆ. ಈಗ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಹಣ ಸೇವಿಂಗ್ಸ್ ಮಾಡ್ತಾ ಇದ್ದರೆ ಸೊ ಅದು ಜಾಸ್ತಿ ಆಗ್ತಾ ಹೋಗಬೇಕು. ಸೊ ಇದೆಲ್ಲ ಈ ಒಂದು ದೈವಿಕ ಸಂಕೇತದಿಂದ ನೋಡಿ ಹಣದ ಆಕರ್ಷಣೆ ಅನ್ನೋದು ಆಟೋಮೆಟಿಕ್ ಆಗ್ತಾ ಹೋಗುತ್ತೆ. ಇಲ್ಲಿ ಏನು ಹೇಳ್ತಾ ಇದ್ದೇನೆ ಅಂದರೆ, ನಿಮ್ಮ ಜೊತೆ ಹಣ ಇರಲಿ ಇಲ್ಲದಿರಲಿ, ಆದರೆ ನಿಮಗೆ ಹಣ ಆಕರ್ಷಣೆ ಆಗಬೇಕು. ಹಣ ಆಕರ್ಷಣೆ ಆಯಿತು ಅಂದರೆ ನೀವು ಕ್ಲಿಕ್ ಆಗ್ತೀರಾ. ಸೊ ಅಂದರೆ ನಿಮಗೆ ಹಣ ಆಕರ್ಷಣೆ ಆಗ್ತಾ ಉಂಟು ಅಂದರೆ ನೀವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು, ಎಂಥದ್ದೇ ಒಂದು ಮಾಡೋದಿದ್ರು ನಿಮಗೆ ಅಲ್ಲಿ ಸಕ್ಸಸ್ ಅನ್ನೋದು ಕಾಣಿಸುತ್ತೆ. ನೀವು ಏನೇ ಒಂದು ಮಾಡ್ತಾ ಇರಿ, ಬಿಸ್ನೆಸ್ ಇರಬಹುದು, ಜಾಬ್ ಇರಬಹುದು, ಮನೆಯಲ್ಲಿರಿ, ಸೊ ಫ್ಯಾಮಿಲಿಯನ್ನು ನೋಡ್ಕೊಳ್ತಾ ಇರ್ತೀರ ಏನೇ, ಸೊ ಅಲ್ಲಿ ನಿಮಗೆ ಹಣದ ಆಕರ್ಷಣೆ ಆಟೋಮೆಟಿಕ್ ಯಾವುದಾದ್ರೂ ಒಂದು ರೂಪದಲ್ಲಿ ಪಾಸಿಟಿವ್ ವೇಯಲ್ಲಿ ಒಂದು ದೈವಿಕ ವಿಧಾನದಿಂದ, ಒಂದು ಸಾತ್ವಿಕ ಕ್ರಮದಿಂದ ನಿಮಗೆ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಹಣಕಾಸಿಗೆ, ಹಣದ ಆಕರ್ಷಣೆಗೆ ಕೆಲವೊಂದು ದೈವಿಕ ಸಂಕೇತಗಳನ್ನು ಹೇಳಿದ್ದೇನೆ. ಸೊ ಅದು ಕೆಲವರಿಗೆ ಮ್ಯಾಜಿಕ್ ಥರ ವರ್ಕ್ ಆಗಿದೆ. ನೋಡಿ, ನಿಮ್ಮ ಜೀವನದಲ್ಲಿ ಹಣಕಾಸಿಗೆ ರಿಲೇಟೆಡ್ ಸ್ಪೆಷಲ್ ಆಗಿ ನಿಮ್ಮ ಜೀವನದಲ್ಲಿ ಏನಾದರೂ ಹಣಕಾಸಿಗೆ ಸಮಸ್ಯೆ ಉಂಟು, ನಿಮಗೆ ಹಣ ಕೈ ಹಿಡಿತಾ ಇಲ್ಲ, ಕೈಯಲ್ಲಿ 5 ಪೈಸೆ ಹಣ ನಿಲ್ತಾ ಇಲ್ಲ, ವ್ಯಾಪಾರ ಆಗ್ತಾ ಇಲ್ಲ, ಏನೇ ಒಂದು ವಿಷಯ ಇರ್ಬೋದು ನಿಮಗೆ ಹಣಕಾಸಿಗೆ ಸಂಬಂಧಿಸಿದ್ದು, ಬಿಸ್ನೆಸ್ ರಿಲೇಟೆಡ್, ಜಾಬ್ ರಿಲೇಟೆಡ್, ಸೊ ಇನ್ಮೇಲೆ ಅದೆಲ್ಲವೂ ಈ ಸಂಕೇತದಿಂದ ಕ್ಲಿಯರ್ ಆಗ್ತಾ ಹೋಗುತ್ತೆ. ಏನು ಮಾಡಬೇಕು ಅಂದರೆ, ಪದೇ ಪದೇ ನಿಮಗೆ ಯಾವಾಗ ಟೈಮ್ ಇರುತ್ತೆ ಆವಾಗ ಈ ಒಂದು ದೈವಿಕ ಸಂಕೇತವನ್ನು ನೀವು ಚಾಂಟ್ ಮಾಡಬೇಕು, ಜಪ ಮಾಡಬೇಕು. ನಿಮಗೆ ಟೈಮ್ ಇಲ್ಲ ಅಂದರೆ ಹೇಳಿ, ನಾನು ಜಪ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಏನು ಮಾಡಬೇಕು ಅಂದರೆ, ನೀವು ಈ ಒಂದು ದೈವಿಕ ಸಂಕೇತವನ್ನು, ಅದು 708 708 ಈ ಒಂದು ದೈವಿಕ ಸಂಕೇತವನ್ನು ನೀವು ಹೇಳ್ತಾ ಇರಬೇಕು. ನಿಮಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೆ, ಡೈಲಿ ನೀವು 1 ನಿಮಿಷ ಹೇಳ್ತೀರಾ, 2 ನಿಮಿಷ ಹೇಳ್ತೀರಾ, 9 ನಿಮಿಷ ಹೇಳ್ತೀರಾ, ನಿಮ್ಮ ಅನುಕೂಲ. ನಿಮಗೆ ಯಾವಾಗೆಲ್ಲ ಟೈಮ್ ಇರುತ್ತೆ ಆವಾಗೆಲ್ಲ ನೀವು ಹೇಳ್ತಾ ಇರಬೇಕು. ನೋಡಿ, ನಿಮಗೆ ಡೈಲಿ ಒಂದು 10 ರೂಪಾಯಿ, ನಾನು ಒಂದು ಫಾರ್ ಎಕ್ಸಾಂಪಲ್ ಕೊಡೋದು, ನಿಮಗೆ ಒಂದು ಡೈಲಿ 10 ರೂಪಾಯಿ ಹಣ ಬರ್ತಾ ಇರ್ತಾ, ಅದು 20 ಆಗುತ್ತೆ, 30 ಆಗುತ್ತೆ. ಸೊ ನಿಮಗೆ ಡೈಲಿ ಒಂದು 10,000 ವ್ಯಾಪಾರದಲ್ಲಿ ಲಾಭ ಬರ್ತಾಯಿದ್ರೆ, ಸೊ ಅದು ಆಟೋಮೆಟಿಕ್ಕಾಗಿ 50,000, 20,000, ಸೊ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಲ್ಲಿ ಕಡಿಮೆ ಆಗಲ್ಲ, ಬಟ್ ಡೈಲಿ ನಿಮಗೆ ಅದರ ಹಣ ಜಾಸ್ತಿ ಆಗುತ್ತಾ ಹೋಗುತ್ತೆ. ಯಾವುದೇ ಒಂದು ಇದರಲ್ಲಿ ಅಂದರೆ ನಿಮಗೆ ಯಾವುದೇ ಒಂದು ಹಣಕಾಸಿಗೆ ರಿಲೇಟೆಡ್ ಪ್ರಾಬ್ಲಮ್ ಇರಲ್ಲ, ನೀವೇ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತೀರಾ, ನೀವೇ ಇನ್ನೊಬ್ಬರಿಗೆ ಕೊಡುವಂತಹ ಲೆವೆಲ್ಗೆ ಹೋಗ್ತೀರಾ ಈ ಒಂದು ದೈವಿಕ ಸಂಕೇತದಿಂದ. ಅಂದರೆ ಇಲ್ಲಿ ಏನಾಗಿರುತ್ತೆ ಅಂದರೆ ನೋಡಿ, 708, ಇಲ್ಲಿ 7 ಅನ್ನುವ ಸಂಕೇತದ ಒಂದು ದೈವಿಕ ವೈಬ್ರೇಷನ್ ಇರುತ್ತೆ, ಹಾಗೆಯೇ 0 ಅನ್ನುವ ಒಂದು ಸಂಕೇತದ ವೈಬ್ರೇಷನ್ ಇರುತ್ತೆ. ಹಾಗೆಯೇ 8 ಅನ್ನುವಂತಹ ಒಂದು ದೈವಿಕ ಸಂಕೇತದ ವೈಬ್ರೇಷನ್ ಇರುತ್ತೆ. ಸೊ ಇದು ಮೂರು ಕೂಡ ಒಟ್ಟಾಗಿ ನಿಮಗೆ ಹಣಕಾಸಿಗೆ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ಅದು ಸಾಲ್ವ್ ಆಗುತ್ತೆ. ಹಾಗೆಯೇ ನಿಮಗೆ ಹಣದ ಆಕರ್ಷಣೆ ಆಗಲಿಕ್ಕೆ ಈ ಸಂಕೇತಗಳು ಸಹಾಯ ಮಾಡುತ್ತೆ. ನೀವು ಯಾವಾಗ ನೋಡಿ ಜಪ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಆವಾಗವೇ ಅಲ್ಲಿ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವತ್ವ ಅನ್ನೋದು ಫಾರ್ಮ್ ಆಗುತ್ತೆ. ಒಂದು ಸಂಕೇತವನ್ನು ನಂಬಿಕೆಯನ್ನಿಟ್ಟು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಒಂದು ಹಣಕಾಸಿನ ವಿಷಯದಲ್ಲಿ ನೀವು ಜೀವನದಲ್ಲಿ ಏಳ್ಗೆ ಆಗ್ತೀರಾ. ಒಂದು ರೀತಿಯ ಪವಾಡವೇ ನಿಮ್ಮ ಜೀವನದಲ್ಲಿ ನಡೆದು ಹೋಗುತ್ತೆ. ಈ ಒಂದು ಸಂಕೇತದಿಂದ ತುಂಬ ಮಂದಿಗೆ ಒಳ್ಳೆಯದಾಗಿದೆ. ಸೊ ಹಾಗಾಗಿ ಇವತ್ತು ನಾನು ಕೆಲವರೆಲ್ಲ ಹಣಕಾಸಿಗೆ ರಿಲೇಟೆಡ್ ಪ್ರಾಬ್ಲಮ್ ಹೇಳ್ತಾ ಇದ್ರು. ಸೊ ಹಾಗಾಗಿ ಈ ಸಂಕೇತವನ್ನು ನಿಮ್ಮ ಜೊತೆ ಶೇರ್ ಮಾಡುವಂತ ಮಾಡ್ತಾ ಇದ್ದೇನೆ. ನಂಬಿಕೆಯನ್ನಿಟ್ಟು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನೀವು ಏನು ಅಂದ್ಕೊಳ್ತೀರಾ ಅದಕ್ಕಿಂತ ಜಾಸ್ತಿ ಒಳ್ಳೆಯದಾಗುತ್ತೆ. ನಿಮಗೆ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ, ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮಗೆ ಇರುವಂತಹ ಹಣಕಾಸಿನ ಸಮಸ್ಯೆ ಎಲ್ಲ ಬಗೆಹರಿಲಿ, ನಿಮಗೆ ಉತ್ತಮವಾದಂತಹ ಸ್ಯಾಲರಿ ಇರುವ ಜಾಬ್ ಸಿಕ್ಕಲಿ, ಹಾಗೆಯೇ ನಿಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಲಿ, ಹಾಗೆಯೇ ನೀವು ಕೈ ಹಾಕುವ ಎಲ್ಲ ಕೆಲಸವೂ ಸಕ್ಸಸ್ ಆಗಲಿ ಅಂತ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.